ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡ್ತೇವೆ, ಕೆರೆಗಳನ್ನು ನಿರ್ಮಾಣ ಮಾಡ್ತೇವೆ, ಚೆಕ್ ಡ್ಯಾಮ್ಗಳನ್ನ ನಿರ್ಮಾಣ ಮಾಡ್ತೇವೆ, ವಾಟರ್ ಬಾಡೀಸನ್ನು ಕ್ರಿಯೇಟ್ ಮಾಡ್ತೇವೆ. ನಮಗೆ ಕೃಷಿ ಭೂಮಿಯಲ್ಲಿ ಬೇಸಿಗೆಗೆ ಬೇಕಾದಂಥ ನೀರನ್ನ ಸಂಗ್ರಹಣೆ ಮಾಡುವಂಥ ಒಂದು ಕೆರೆಗಳನ್ನ ನಾವು ಮಾಡುವಂಥ ಸಂದರ್ಭದಲ್ಲಿ ನಮಗೆ ಒಂದು ಬಿಗ್ ಟಾಸ್ಕ್ ಏನಂತಂದರೆ, ನಾವೀಗ ಒಂದು ಕೋಟಿ ಲೀಟ್ರು, ಎರಡು ಕೋಟಿ ಲೀಟ್ರ್ ಕೆರೆಗಳು ಮಾಡ್ತೀವಿ. ಒಂದು ಕೋಟಿ ಲೀಟ್ರ್ ಕೆರೆ ಮಾಡಿದ್ರೆ ಅದರಲ್ಲಿ ಟೆನ್ ಪರ್ಸೆಂಟ್ ಎವಾಪ್ರೇಷನ್ ಲಾಸ್ ಇದೆ, ಹತ್ತು ಪರ್ಸೆಂಟ್ ನೀರು ಆವಿ ಆಗ್ತದೆ. ಈ ನೀರನ್ನು ಆವಿ ಆಗದಂಗೆ ಹೆಂಗೆ ತಡೆ ಹಿಡಿಬೇಕು ಅಂತ ಒಂದು ಕ್ವಶನ್ ಬರ್ತದೆ. ಯಾಕಂದರೆ ನಮಗೆ ಈ ಆವಿ ಆಗ್ತಕ್ಕಂಥದ್ದೇ ಒಂದು ದೊಡ್ಡ ಟಾಸ್ಕ್. ಅದನ್ನ ಕಂಟ್ರೋಲ್ ಮಾಡಲಿಕ್ಕೆ ಈ ಒಂದು ಕೃಷಿ ಹೊಂಡದಲ್ಲಿ ನಿಮಗೆ ತೋರಿಸ್ತಕ್ಕಂಥ ಒಂದು ಜಾಗದಲ್ಲಿ ನಾವು ಒಂದು ವಾಟರ್ ಪ್ಲ್ಯಾಂಟ್ಸ್ ಹಾಕ್ತೀವಿ. ಫ್ಲೋಟಿಂಗ್ ವಾಟರ್ ಪ್ಲ್ಯಾಂಟ್ಸ್ ಅಂತ ಹೇಳ್ತೀವಿ, ಫ್ಲೋಟಿಂಗ್ ಪಾಂಡ್ ಪ್ಲ್ಯಾಂಟ್ ಅಂತಂದು ಬೇಕಾದ್ರೂ ಹೇಳ್ಬೋದು. ಇದಕ್ಕೆ ಗಚ್ವಾಲ ವಾಟರ್ ಹಯಾಸಿಂತ್ ಅಂತ ಹೇಳ್ತೀವಿ, ಇಚೋರ್ನಿಯಾ ಕ್ರಾ ಕ್ರಾಸ್ಪೀಸಿಸ್ ಅಂತ ಇನ್ನೊಂದು ಪದವನ್ನು ಹೇಳ್ತೀವಿ. ಇದು ಒಂದು ಬಟಾನಿಕಲ್ ನೇಮ್ ಇದು. ಈ ಥರದ ಒಂದು ವಾಟರ್ ಲವಿಂಗ್ ಪ್ಲ್ಯಾಂಟ್ ಇದು. ನೀರಿನಲ್ಲೇ ತೇಲುವಂಥ ಒಂದು ಈ ಒಂದು ಶೆಲ್ ಥರ ಕಾಣುತ್ತಲ್ಲ, ಬಲೂನ್ ಥರ ಕಾಣುತ್ತೆ. ಈ ಥರದ ಒಂದು ಗಿಡಗಳನ್ನ ನಾವು ವಾಟರ್ ಬಾಡಿ ಮೇಲೆ, ನೀರಿನ ಕೆರೆಗಳ ಮೇಲೆ ನಾವು ಒಂದು ಜಸ್ಟ್ ಎರಡು ಮೂರು ಪ್ಲ್ಯಾಂಟ್ ಹಾಕಿದರೆ ಸಾಕು, ನಿಮ್ಮ ಇಡೀ ಕೆರೆಯ ನೀರಿನ ಮೇಲೆ ಒಂದು ಪರದೆ ಥರ ಮೇಲೆ ತೇಲ್ತಾ ಹೋಗುತ್ತೆ. ಅದು ಫ್ಲೋಟಿಂಗ್ ಬಾಡಿ, ಮತ್ತು ಅದ್ರ ಬೇರುಗಳೇನು ಭೂಮಿಗೆ ವಾಟರ್ ಬಾಡಿ ಕೆಳಗೆ ಟಚ್ ಮಾಡೋದಿಲ್ಲ. ಜಸ್ಟ್ ಒಂದು ಗಿಡ ಹಾಕಿದ್ವಿ, just within one month two month ಒಳಗೆ ಇಡೀ ನಿಮ್ಮ ಕೆರೆಯನ್ನು ಪೂರ್ತಿ ನೀರು ಕಣ್ಣಿಗೆ ಕಾಣದ ಇರುವಾಗೆ, ಸೂರ್ಯನ ಬಿಸಿಲು ಅದಕ್ಕೆ ಬೀಳದ ಹಾಗೆ ಪ್ರೊಟೆಕ್ಟ್ ಮಾಡುವಂಥ ಒಂದು ಕೆಲಸ. ರೈತ ಬಂದವರು ನಿಮಗೆಲ್ಲ ಗೊತ್ತಿರಲಿ, ಈ ವರ್ಷ ಕರ್ನಾಟಕ ರಾಜ್ಯದಲ್ಲಿ ಬಿಸಿಲಿನ ತಾಪಮಾನ ಹೇಗಿದೆ ಅಂತಂದರೆ, ನಾನು ಹತ್ತು ಪರ್ಸೆಂಟ್ ಎವಾಪ್ರೇಷನ್ ಲಾಸ್ ಹೇಳಿದರೆ, ಕೆಲವೊಂದು ಗುಲ್ಬರ್ಗದ ರಾಯಚೂರು ಅಂತ ಪ್ರದೇಶದಲ್ಲಿ forty degree temperature, forty four degree ಟೆಂಪ್ರೇಚರ್ಗೆ ಹದಿನೈದು ಪರ್ಸೆಂಟ್ ಎವಾಪ್ರೇಷನ್ ಲಾಸ್ ಆಗ್ತದೆ. ನೀವು ಒಂದು ಕೋಟಿ ಲೀಟರ್ನ ಕೆರೆಗಳು ಮಾಡಿಕೊಂಡ್ರೆ ಅದರಲ್ಲಿ ಸಾಧಾರಣ ಹದಿನೈದು ಲಕ್ಷ ಲೀಟರ್ ನೀರು ಒಂದು ಬೇಸಿಗೆಯಲ್ಲೇ ಆವಿಯಾಗುತ್ತೆ. ಇಂಥ ಸಂದರ್ಭದಲ್ಲಿ ನಾವೇನು ನೀರನ್ನ ಸಂರಕ್ಷಣೆ ಮಾಡಲಿಕ್ಕೆ, ಉಳಿತಾಯ ಮಾಡಲಿಕ್ಕೆ ಏನು ಮಾಡಬೇಕು? ಇಲ್ಲದ್ರೆ ನೀರು ಕಷ್ಟ ಬಿದ್ದು ಸಂಗ್ರಹಣೆ ಮಾಡಿರ್ತಕ್ಕಂಥ ನೀರು ನಮಗೆ ಬೇಸಿಗೆಯಲ್ಲಿ ಜನವರಿಯಿಂದ ನಮಗೆ ಜೂನ್ವರೆಗೂ ನೀರು ಬೇಕು. ಜೂನ್ವರೆಗೂ ನೀರು ಬೇಕಂತ ಎವಾಪ್ರೇಷನ್ ಲಾಸ್ ಆಗಿ ಹೊಂಡಗಳೇ ಖಾಲಿ ಆಗುತ್ತೆ. ನೋಡಿ, ಇವರು ವಾಟರ್ ಫ್ಲೋಟಿಂಗ್ ಪ್ಲ್ಯಾಂಟ್ಸ್ ತೆಗಿತಾ ಇದ್ದಾರೆ. ಎಷ್ಟು ಸರಳವಾಗಿ ನಿಮಗೆ ಕಾಣಿಸ್ತಿಲ್ಲ, ಜಸ್ಟ್ ಒಂದು ಸಣ್ಣ ಒಂದು ಪ್ಲ್ಯಾಂಟ್ ಅದು. ಈ ಥರ ನೀರಿನಲ್ಲಿ ತೇಲ್ತಾ ಹೋಗುತ್ತೆ. ಈ ಥರ ವಾಟರ್ ಪ್ಲ್ಯಾಂಟ್ಸ್ಗಳನ್ನು ಕೆರೆಗಳ ಮೇಲೆ ನಾವು ಬೆಳೆಸೋ ಬೆಳೆಸ್ಕೊಳ್ಳೋದ್ರಿಂದ ನೀರಿನ ಎವಾಪರೇಷನ್ ಲಾಸನ್ನು ಕಡಿಮೆ ಮಾಡ್ಬೋದು. ನೀರಿನ ಪಾಚಿ ಕಟ್ಟುವಂಥ ಕ್ರಿಯೆಯನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಮ ಈ ಎರಡೂ ಸಂದರ್ಭದಲ್ಲಿ ನಮಗೆ ಈ ಒಂದು ಇದು ಹೆಲ್ಪ್ ಆಗುತ್ತೆ. ನಿಮಗೆ ಮೀನುಗಳು ಸಾಕಲಿಕ್ಕೆ ಹೆಲ್ಪ್ ಆಗುತ್ತೆ. ಸರಳವಾಗಿ ಒಂದು ಕೃಷಿ ಹೊಂಡ ಪರಿಸರ ಸ್ನೇಹಿಯಾಗಿರ್ತದೆ. ಯಾಕಂದರೆ ಇಷ್ಟೆಲ್ಲ ನಾವು ಮಣ್ಣಿನ ಕೆರೆಗಳನ್ನ ಮಾಡಿಕೊಂಡು ಮೆಂಬ್ರೇನ್ ಹಾಕಿ, ಕೆಲವರು ಹೇಳ್ತಾರೆ ಸರ್ ನಾನು ಪರಿಸರ ಸ್ನೇಹಿ ಆಗಲಿಲ್ಲ ಅಂತ ಹೇಳ್ತಾರೆ. ಅಂಥ ಸಂದರ್ಭದಲ್ಲಿ ಈ ಥರ ಕೃಷಿ ಹೊಂಡದ ಮೇಲ್ಭಾಗದಲ್ಲಿ ವಾಟರ್ ಫ್ಲೋಟಿಂಗ್ ಪ್ಲ್ಯಾಂಟ್ಸ್ಗಳನ್ನು ನೀವು ಹಾಕ್ಕೊಳ್ಳೋದ್ರಿಂದ ನಿಮ್ಮ ಹೊಂಡದ ನೀರು ಆವಿಯಾಗದಂಗೆ ತಡೆ ಹಿಡಿಲಿಕ್ಕೆ ಸಾಧ್ಯತೆ ಇದೆ. ಇದು ಒಂದು ಸರಳವಾಗಿ ಎಲ್ಲ ಕಡೆ ಕರ್ನಾಟಕದ ಉದ್ದಗಲಕ್ಕೂ ನಮ್ಮ ಎಲ್ಲೆಲ್ಲಿ ಕೆರೆಗಳು ನಾವು ಮಾಡಿಸ್ತಾ ಹೋಗ್ತೀವಿ, ಎಲ್ಲ ಕೆರೆಗಳ ಮೇಲೆ ಈ ಥರ ಫ್ಲೋಟಿಂಗ್ ವಾಟರ್ ಪ್ಲ್ಯಾಂಟ್ಸ್ಗಳನ್ನು ನಾವು ಇನ್ಸ್ಟಾಲ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಿದ್ವಿ. ಜಸ್ಟ್ ಅದೊಂದು ಒಂದು ಗಿಡ ತಗೊಂಡೋಗಿ ಆ ಫ್ಲೋಟಿಂಗ್ ಪ್ಲ್ಯಾಂಟನ್ನು ನೀರಿನಲ್ಲಿ ಬಿಟ್ಟರೆ ಸಾಕು, ಅದು ತೇಲ್ತಾ ಹೋಗುತ್ತೆ. ಮತ್ತು ತೇಲೋದ್ರ ಜೊತೆಗೆ ಅದರದ ಸೈಡಲ್ಲಿ ಬ್ರಾಂಚಸ್ ಬೆಳೀತಾ ಹೋಗಿ ಅದರದ ಸಂತತಿ ಬೆಳೀತಾ ಹೋಗುತ್ತದೆ. ನೋಡಿ, ಕಂಪ್ಲೀಟ್ ನಿಮಗೆ ಸನ್ಲೈಟ್, ಸೂರ್ಯನ ಕಿರಣ ನಿಮ್ಮ ನೀರಿಗೆ ಟಚ್ ಆಗಬಾರ್ದು ಅನ್ನೋದು ನಮ್ಮ ಒಂದು ಉದ್ದೇಶ. ನೀರಿಗೆ ಮಧ್ಯಾಹ್ನದ ಒಂದು ಉರಿ ಬಿಸಿಲಿಗೆ ನಿಮಗೆ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಒಳಗೆ ನಿಮ್ಮ ನೀರು ಡೈಲಿ ಅರ್ಧ ಇಂಚಿನಷ್ಟು ನೀರು ಎವಾಪ್ರೇಟ್ ಆಗುವಂಥ ಸಂದರ್ಭ ಇರ್ತದೆ. ಇದು ಒಂದು ಸರಳವಾದ ಪರಿಸರ ಸ್ನೇಹಿ ನೀರಿನ ಆವಿಯನ್ನು ತಡೆಗಟ್ಟುವಂಥ ವಿಧಾನ. ನಾವು ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ ಸೆಕ್ಟ್ರಲ್ಲಿ ನಾವು ಕಿರ್ಲೋಸ್ಕರ್ ಅನ್ನೋ ಒಂದು ಫ್ಯಾಕ್ಟ್ರಿ ಆಗ್ಬೋದು, ಜಿಂದಾಲ್ ಜೆ ಎಸ್ ಡಬ್ಲ್ಯೂ ಆಗ್ಬೋದು, ಇನ್ನು ದೊಡ್ಡ ದೊಡ್ಡ ಸ್ಟೀಲ್ ಪ್ಲ್ಯಾಂಟ್ಗಳಲ್ಲಿ ಇನ್ನೂ ಬೃಹತ್ ಕೆರೆಗಳು ಮಾಡಿದ್ವಿ. ಅದೆಲ್ಲ ಇಪ್ಪತ್ತು ಎಕರೆ ಮೂವತ್ತು ಎಕರೆ ಕೆರೆಗಳು ಮಾಡಿದ್ವಿ. ಇಂಥ ಒಂದು ಕೆರೆಗಳಲ್ಲಿ ನೀರಿನ ಆವಿಯನ್ನು ತಡೆಗಟ್ಟಲಿಕ್ಕೆ ಒಂದು ಒಂದು ಸಣ್ಣ ಆಯಿಲಿ ಫಿಲ್ಮ್ ಅಂತ ಹೇಳ್ತೀವಿ. ನೀರಿನ ಮೇಲೆ ಒಂದು ಸಣ್ಣ ಸ್ಕಿನ್ ರೂಪದಲ್ಲಿ ಸನ್ಲೈಟ್ನೇ ಬೀಳೋದನ್ನ ಬೀಳೋದನ್ನ ಕಡಿಮೆ ಮಾಡುವಂಥ ಟೆಕ್ನಾಲಜಿಗಳು ಇದೆ. ಬಟ್ ಅದು ಎವ್ರಿ ವೀಕ್ಲಿ ಒಂದು ಸಹ ಆ ಒಂದು ಲಿಕ್ವಿಡನ್ನು ನೀವು ನೀರಿನಲ್ಲಿ ತೇಲಿ ಬಿಡ್ತಾ ಹೋಗಬೇಕು. ಅದು ಒಂದು ಹೆಂಗಂತಂದರೆ ಹಾಲಿನ ಮೇಲೆ ಕೆನೆ ಇದ್ದಾಗೆ ಆ ಒಂದು ಫಿಲ್ಮ್ ಕೆಲಸ ಮಾಡ್ತದೆ. ಆ ಯು ವಿ ರೇಸ್ನ ನೀರಿಗೆ ಬೀಳೋವಂಥದ್ದನ್ನ ಅವಾಯ್ಡ್ ಮಾಡಿ ಅಲ್ಲಿ ಫೈವ್ ಪರ್ಸೆಂಟ್ ಎವಾಪ್ರೇಷನ್ ಲಾಸ್ ಇರ್ತದೆ ಅನ್ನೋದು ಒಂದು ಅಂಕಿಅಂಶ. ಈ ಥರ ನೀರಿನ ಉಳಿತಾಯ ಮಾಡ್ತಕ್ಕಂಥ ಇದರಲ್ಲಿ ಬೇಸಿಗೆಯಲ್ಲಿ ನೀರಿನ ಆವಿ ಮಾಡಲಿಕ್ಕೆ ಆವಿ ಆಗ್ತಕ್ಕಂಥದ್ದನ್ನ ಕಡಿಮೆ ಮಾಡಲಿಕ್ಕೆ ಒಂದು ಪರಿಸರ ಸ್ನೇಹಿ ವ್ಯವಸ್ಥೆ ಅಂತಂದರೆ ಈ ಥರ ಫ್ಲೋಟಿಂಗ್ ವಾಟರ್ ಪ್ಲ್ಯಾಂಟ್ಸ್ಗಳನ್ನು ನಮ್ಮ ಬಾವಿಗಳಲ್ಲಿ ಮಾಡ್ಕೋಬೋದು, ಕೆರೆಗಳಲ್ಲಿ ಮಾಡ್ಕೊಬೋದು, ಕೃಷಿ ಹೊಂಡಗಳಲ್ಲಿ ಮಾಡ್ಕೊಬೋದು. ಎಲ್ಲಿ ಬೇಕಾದ್ರೂ ಇದನ್ನು ಬೆಳೆಸ್ಕೊಳ್ಳೋದ್ರಿಂದ ನಮಗೆ ನೀರಿನ ಆವಿಯನ್ನು ತಡೆಗಟ್ಟಲಿಕ್ಕೆ ಸಾಧ್ಯತೆ. ಯಾಕಂದರೆ ಈ ವರ್ಷ ಕರ್ನಾಟಕ ರಾಜ್ಯದಲ್ಲಂತೂ ತುಂಬ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕೃಷಿ ಹೊಂಡಗಳಲ್ಲಿ ನೀರು ಏರ್ಪೇರಾಗ್ತದೆ. ಎಷ್ಟೋ ನಮ್ಮ ರೈತರು ತುಂಬ ಖುಷಿಯಿಂದ ಇಷ್ಟು ವರ್ಷ ಹದಿನೈದು ಇಪ್ಪತ್ತು ವರ್ಷ ಹೊಂಡಗಳಲ್ಲಿ ಸಂಗ್ರಹ ಆಗಿರ್ತಕ್ಕಂಥ ನೀರು ಕೇವಲ ಎರಡು ಮೂರು ತಿಂಗಳಲ್ಲೇ ಫಿಫ್ಟಿ ಪರ್ಸೆಂಟ್ ಖಾಲಿ ಆಯಿತು ಅಂತಂದರೆ ಒಂದು ಶಾಕಿಂಗ್ ನ್ಯೂಸ್. ಇದನ್ನು ತಡೆಗಟ್ಟಲಿಕ್ಕೆ ತುಂಬ ಅಸಾಧ್ಯ ಆಗ್ತಕ್ಕಂಥ ಸಂದರ್ಭ ಇರೋದ್ರಿಂದ ಪ್ರತಿಯೊಬ್ಬ ರೈತರು ಪರಿಸರ ಸ್ನೇಹಿಯಾಗಿ ಇಂಥ ಒಂದು ಗಿಡಗಳನ್ನು ಬೆಳೆಸ್ಕೊಳ್ಳೋಂಥ ನೀರಿನಲ್ಲಿ ತೇಲುವಂಥ ಕೆಲಸಗಳು ಮಾಡ್ಬೋದು. ಇನ್ನೊಂದು ಟೆಕ್ನಾಲಜಿ ಇದೆ. ಈ ನೀರಿನ ಮೇಲೆ ರಬ್ಬರ್ ಟ್ಯೂಬ್ಸ್, ನಾವೇನು ಟ್ಯೂಬ್ಗಳು ನಮ್ಮ ಕ ಮನೆಗಳಲ್ಲಿ ಸಿಗುವಂಥ ಟ್ಯೂಬ್ಗಳಿಗೆ, ಟೈರದ ಕಾರಿನ ಟ್ಯೂಬ್ ಆಗ್ಬೋದು, ಬಸ್ಸಿನ ಚಕ್ರದ ಟ್ಯೂಬ್ಸ್ ಆಗ್ಬೋದು, ಅದಕ್ಕೆಲ್ಲ ಗಾಳಿ ತುಂಬಿಸಿ ಅದ್ರ ಮೇಲೆ ಗನ್ನಿ ಬ್ಯಾಗ್, ಗೋಣಿ ಚೀಲಗಳನ್ನೆಲ್ಲ ಸ್ಟಿಚ್ ಮಾಡಿ ಅದ್ರ ಮೇಲೆ ಲಾವಂಚವನ್ನು ಬೇಕಾದ್ರೂ ಬೆಳೆಸ್ಬೋದು. ಲಾವಂಚ ಬೆಳೆಸೋದ್ರಿಂದಲೂ ಸಹ ನೀರಿನ ಆವಿಯಾಗೋದನ್ನು ಕಡಿಮೆ ಮಾಡಲಿಕ್ಕೆ ಅದು ಒಂದು ಸಾಧ್ಯತೆಗಳಿವೆ. ಒಟ್ಟು ನಮ್ಮ ಉದ್ದೇಶ ಇಷ್ಟೇ, ಸನ್ಲೈಟ್, ಸೂರ್ಯನ ಕಿರಣ ನೇರವಾಗಿ ನೀರಿಗೆ ಬೀಳದಾಗೆ ಮಧ್ಯದಲ್ಲಿ ಒಂದು ಫಿಲ್ಮ್ ಥರದಲ್ಲಿ ಕೆಲಸ ಮಾಡುವಂಥ ಒಂದು ಕೆಲಸ. ಈ ಥರ ಒಂದು ವಾಟರ್ ಫ್ಲೋಟಿಂಗ್ ಪ್ಲ್ಯಾಂಟ್ಸ್ ಆಗ್ಬೋದು, ಲಾವಂಚ ಬೆಳೆಸ್ತಕ್ಕಂಥದ್ದಾಗ್ಬೋದು, ಬೇರೆ ಒಂದು ಕ್ರೀಮಿ ಲೇಯರ್, ಒಂದು ಸಣ್ಣ ಆಯಿಲಿ ಲಿಕ್ವಿಡ್ ಸಿಗುತ್ತೆ, ಅದನ್ನು ಬೇಕಾದ್ರೂ ಹಾಕ್ಕೊಳ್ಬೋದು. ಏನಂತಂದರೆ ನಾವು ಕುಡಿಯೋ ನೀರು ಬೇರೆ ಬೇರೆ ಕಾರ್ಯಗಳಿಗೆ ಬಳಸೋದ್ರಿಂದ ಅಂಥದ್ದು ಇಂಡಸ್ಟ್ರಿಯಲ್ ಸೆಕ್ಟರ್ಗಾದರೆ ಓಕೆ, ಕೃಷಿ ಕಾರ್ಯಗಳಿಗೆ ಇದೆಲ್ಲ ಒಂದು ಪರಿಸರ ಸ್ನೇಹಿ ಒಂದು ಕೆಲಸ ಅಂತ ಹೇಳ್ಬೋದು. ಇನ್ನು ಕೆಲವು ರೈತರು ನಮ್ಮಲ್ಲಿ ಭಾಳಷ್ಟು ಬುದ್ಧಿವಂತರಿದ್ದಾರೆ. ಸರ್, ಇದ್ರ ಮೇಲೆ ಶೇಡ್ ನೆಟ್ ಹಾಕ್ತೀನಿ ಅಂತ ಅಂತಕ್ಕಂಥವ್ರು ಇದ್ದಾರೆ. ಶೇಡ್ ನೆಟ್ ಹಾಕ್ಬೋದು. ಸಣ್ಣ ಕೆರೆಗಳಿಗೆ ಬೇಕಾದ್ರೆ ಶೇಡ್ ನೆಟ್ ಹಾಕ್ಬೋದು. ದೊಡ್ಡ ಕೆರೆಗಳಿಗೆಲ್ಲ ನಾವು ಶೇಡ್ ನೆಟ್ ಹಾಕ ಹಾಕ್ಲಿಕ್ಕಾಗಲ್ಲ. ಯಾಕಂದ್ರೆ ನಮ್ಮಲ್ಲಿ ಬೇಸಿಗೆಯಲ್ಲಿ ಮಳೆಗಾಲಕ್ಕಿಂತ ಮೊದಲು ಒಂದು ಬಿ- ಬಿರುಗಾಳಿ ಎದ್ದೇಳ್ತದೆ. ನೋಡಿ, ಇಲ್ಲೊಬ್ಬ ನನ್ನೆಮ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಒಂದು ಸೀಡ್ ಕಂಪನಿ ಇಡೀ ಒಂದು ದೊಡ್ಡದು ಟ್ಯಾಂಕ್ ಮಾಡಿದ್ವಿ. ಇದು ಎರಡೂವರೆ ಲಕ್ಷ ಲೀಟರ್ ಕೆಪಾಸಿಟಿಯ ಒಂದು ಟ್ಯಾಂಕ್ ಮಾಡಿದ್ವಿ. ಇಡೀ ಟ್ಯಾಂಕಿನ ಮೇಲೆ ನಾವೊಂದು ಶೇಡ್ ನೆಟ್ ಹಾಕ್ಕೊಂಡು ಒಂದು ಮನೆ ಥರ, ಗೂಡು ಥರ ಮಾಡ್ಕೊಂಡಿದ್ದೀವಿ. ಒಂದು ಗೇಟ್ ಇದೆ, ಎಂಟ್ರಿ ಇದೆ, ಯಾರೂ ಹೋಗಲ್ಲ. ನೀರು ಆವಿಯಾಗೋದನ್ನ ಆಲ್ಮೋಸ್ಟ್ ಕಟ್ ಆಫ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಈ ಥರದಲ್ಲಿ ಪರಿಸರ ಸ್ನೇಹಿ ನೀರಿನ ನೀರನ್ನು ಆವಿ ಆಗದೆ ಇರುವ ಹಾಗೆ ತಡೆಗಟ್ಟುವಂಥ ಕ್ರಮಗಳು ನಮ್ಮಲ್ಲಿ ನೂರಾರು ಇದ್ದಾವೆ. ಇದು ಜಸ್ಟ್ ನಾನು ನಾಲ್ಕೈದು ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ. ಇನ್ನು ನಾನು ನಮ್ಮ ವಿಡಿಯೋಗಳಲ್ಲಿ ಇನ್ನೂ ಅತಿ ಹೆಚ್ಚಿನ ಮಾಹಿತಿಯನ್ನು ಕೊಡಬೇಕನ್ನೋದೊಂದು ನನ್ನ ಉದ್ದೇಶ. ಈ ಆ, ನಮ್ಮ ವಿಡಿಯೋಗಳನ್ನ ನೋಡ್ತಾ ಹೋಗಿ, ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಆ, ಧನ್ಯವಾದಗಳು ಹೇಳ್ತೀನಿ. ನಮಸ್ಕಾರ.